ನಮಸ್ಕಾರ ಸ್ನೇಹಿತರೆ, Sneha Loka K K channel ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗಣೇಶ ಹಬ್ಬದ ದಿನದಂದು ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಯಾವ ರೀತಿ ಗಣೇಶನನ್ನು ಪೂಜಿಸಬೇಕು, ಯಾವ ಶುಭ ಮುಹೂರ್ತದಲ್ಲಿ ಗಣೇಶನನ್ನು ಪೂಜಿಸಬೇಕು, ಹಾಗೆ ಗಣೇಶನ ಮೂರ್ತಿಯನ್ನು ಮನೆಗೆ ತರುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು, ಗಣೇಶ ಹಬ್ಬದ ದಿನದಂದು ಯಾವ ಸಮಯದಲ್ಲಿ ಚಂದ್ರ ದರ್ಶನವನ್ನು ಮಾಡಬಾರದು, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪೂಜಾ ಸಮಯ ಏನು, ಗಣಪತಿಗೆ ಇಷ್ಟವಾದ ಹೂಗಳು ಯಾವುವು, ನೈವೇದ್ಯ ಯಾವುದು, ಯಾವ ವಸ್ತುಗಳನ್ನು ಗಣಪತಿಗೆ ಅರ್ಪಿಸಬೇಕು, ಹಾಗೆ ಯಾವ ದಿನದಂದು ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪೂಜಾ ಸಮಯ ಏನು, ಹಾಗೆ ಚಂದ್ರ ದರ್ಶನವನ್ನು ಯಾವ ಸಮಯದಲ್ಲಿ ಮಾಡಬಾರದು ಎಂಬ ಮಾಹಿತಿಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಬಾರಿ ಗಣೇಶ ಹಬ್ಬವು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಬಂದಿದೆ. ಬುಧವಾರ ಗಣೇಶ ಹಬ್ಬ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತದೆ. ಏಕೆಂದರೆ ಗಣೇಶನ ಪೂಜೆ ವಾರ ಬುಧವಾರ ಆಗಿರೋದ್ರಿಂದ ಬುಧವಾರ ಈ ಬಾರಿ ಗಣೇಶ ಹಬ್ಬ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತದೆ. ಹಾಗೆ ಚತುರ್ಥಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ, ಚತುರ್ಥಿ ತಿಥಿ ಪ್ರಾರಂಭವಾಗುವುದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಚತುರ್ಥಿ ತಿಥಿ ಅಂತ್ಯವಾಗುವುದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ. ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡರೆ ಸೂರ್ಯೋದಯದ ಪ್ರಕಾರ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರದಂದು ಗಣೇಶನನ್ನು ಪೂಜಿಸಲಾಗುತ್ತದೆ. ಹಾಗೆ ಯಾವ ಸಮಯದಲ್ಲಿ ಗಣೇಶನ ಪೂಜೆ ಮಾಡಬೇಕು ಎಂದರೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಗಣೇಶನ ಪೂಜೆಯನ್ನು ಮಾಡಬಹುದು. ಬ್ರಾಹ್ಮಿ ಮುಹೂರ್ತ ಎಂದರೆ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಈ ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದವರು ಇನ್ನೊಂದು ಶುಭ ಮುಹೂರ್ತವಿದೆ. ಇನ್ನೊಂದು ಶುಭ ಮುಹೂರ್ತವೆಂದರೆ ಗಣೇಶನ ಪೂಜೆ ಮಾಡಲು ಬೆಳಿಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಸಮಯದಲ್ಲೂ ಸಹ ಗಣೇಶನನ್ನು ಪೂಜಿಸಬಹುದು. ಇನ್ನು ಯಾವ ಸಮಯದಲ್ಲಿ ಚಂದ್ರ ದರ್ಶನವನ್ನು ಮಾಡಬಾರದು ಎಂದರೆ, ನಮಗೆ ಚತುರ್ಥಿ ತಿಥಿ ಆಗಸ್ಟ್ ಇಪ್ಪತ್ತಾರು ಮಂಗಳವಾರನೇ ಶುರು ಆಗೋದ್ರಿಂದ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದ ರಾತ್ರಿಯ ಸಮಯದಲ್ಲಿ ಚಂದ್ರ ದರ್ಶನವನ್ನು ಮಾಡಬಾರದು. ಹಾಗೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಚಂದ್ರ ದರ್ಶನವನ್ನು ಮಾಡಬಾರದು. ಕೆಲವು ಬಾರಿ ಬೆಳಿಗ್ಗೆಯ ಸಮಯದಲ್ಲೂ ಸಹ ಚಂದ್ರ ಕಾಣಿಸುವುದರಿಂದ ನೀವು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಚಂದ್ರದರ್ಶನವನ್ನು ಮಾಡಬಾರದು. ಎಲ್ಲರಿಗೂ ಗೊತ್ತಿರೋ ಹಾಗೆ ಗಣೇಶನ ಹಬ್ಬದ ದಿನದಂದು ಚಂದ್ರದರ್ಶನ ಮಾಡುವುದರಿಂದ ನಾವು ಮಾಡ್ದಲೇ ಇರುವಂಥ ತಪ್ಪಿಗೆ ಅಪವಾದವೋ ಅಪವಾದ ಬರುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಗಣೇಶನ ಹಬ್ಬದ ದಿನದಂದು ಚಂದ್ರದರ್ಶನವನ್ನು ಮಾಡಬಾರದು. ಇನ್ನು ಗಣೇಶನ ಮೂರ್ತಿಯನ್ನು ಮನೆಗೆ ತರುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು, ಹಾಗೆ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಯಾವ ರೀತಿ ಪೂಜಿಸಬೇಕು, ಯಾವಾಗ ಯಾವಾಗ ವಿಸರ್ಜನೆ ಮಾಡಬೇಕು ಎಂಬುದನ್ನು ತಿಳಿಯೋಣ. ನೀವು ಗಣೇಶನ ಮೂರ್ತಿಯನ್ನು ತರಲು ಹೋದಾಗ ಮನೆಯಿಂದಲೇ ಒಂದು ತಟ್ಟೆ ಅಕ್ಕಿ ಹಾಗೆ ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ. ಗಣೇಶನ ಮೂರ್ತಿಯನ್ನು ತೆಗೆದುಕೊಂಡ ನಂತರ ನೀವು ಮನೆಯಿಂದ ತಟ್ಟೆ ಅಕ್ಕಿ ಹಾಗೆ ಬಿಳಿ ವಸ್ತ್ರವನ್ನು ತೆಗೆದುಕೊಂಡು ಹೋಗಿರ್ತೀರಲ್ಲ, ಆ ತಟ್ಟೆಗೆ ಅಕ್ಕಿಯನ್ನು ಹರಡಿ ಆ ಅಕ್ಕಿಯ ಮೇಲೆ ಗಣೇಶನ ಮೂರ್ತಿಯನ್ನು ಇಟ್ಟು ಗಣೇಶನ ಮೂರ್ತಿಯ ಮೇಲೆ ಬಿಳಿ ಬಣ್ಣದ ಬಟ್ಟೆಯನ್ನು ಮುಚ್ಚಿ. ಗಣೇಶನ ಮೂರ್ತಿಯನ್ನು ಮನೆಗೆ ತಂದ ನಂತರ ಯಾರು ಈ ಒಂದು ಗಣೇಶನ ಮೂರ್ತಿಯನ್ನು ತಂದಿರ್ತಾರೋ ಅವರ ಕಾಲನ್ನು ತೊಳೆದು ಇಮ್ಮಡಿ ಸಮೇತ ಪಾದವನ್ನು ತೊಳೆದು ನಂತರ ಬಾಗಿಲಿನ ಬಾಗಿಲಿನಲ್ಲಿ ನಿಲ್ಲಿಸಿ ಕೆಂಪು ಆರತಿಯನ್ನು ಮಾಡಿ ಗಣೇಶನ ವಿಗ್ರಹ ಅಥವಾ ನೀವು ಗೌರಿಯ ವಿಗ್ರಹವನ್ನು ತರುವುದಾದರೆ ಗೌರಿಯ ವಿಗ್ರಹ ಮತ್ತು ಗಣೇಶನ ವಿಗ್ರಹವನ್ನು ಮನೆ ಒಳಗೆ ಬರಮಾಡಿಕೊಳ್ಳಿ. ನಂತರ ಗಣೇಶನ ಮೂರ್ತಿಯನ್ನು ಪೂಜಾ ಸ್ಥಳದಲ್ಲಿ ಸ್ಥಾಪನೆ ಮಾಡಿ. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ನೀವು ಯಾವ ಜಾಗದಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛಗೊಳಿಸಿ ಅಲ್ಲಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಒಂದು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಇಟ್ಟು ಬಾಳೆ ಎಲೆಯ ಮೇಲೆ ಅಕ್ಕಿಯನ್ನು ಹರಡಿ ಹಾಗೆ ಗ ಅಕ್ಕಿಯ ಮೇಲೆ ಸ್ವಲ್ಪ ಗರಿಕೆ ಹುಲ್ಲನ್ನು ಇಟ್ಟು ಅದರ ಮೇಲೆ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಿ. ನಂತರ ಗಣೇಶನಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ತಿಲಕವನ್ನು ಅರ್ಪಿಸಿ, ಹಾಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ, ಹಾಗೆ ಜನಿವಾರವನ್ನು ಗಣಪತಿಗೆ ಅರ್ಪಿಸಿ. ನಂತರ ಗಣೇಶನಿಗೆ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ಗಣೇಶನಿಗೆ ಪ್ರಿಯವಾದ ಹೂವು ಎಂದರೆ ದಾಸವಾಳ, ತುಂಬೆ ಹೂವು, ಎಕ್ಕದ ಹೂವು, ಬಿಲ್ವಪತ್ರೆ ಇಂತಹ ಹೂಗಳಿಂದ ಗಣೇಶನಿಗೆ ಪ್ರಿಯವಾದ ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ಗಣೇಶನಿಗೆ ಗರಿಕೆ ಹುಲ್ಲು ತುಂಬಾ ಇಷ್ಟವಾದದ್ದು. ಗರಿಕೆ ಹುಲ್ಲಿನ ಹಾರವನ್ನು ಕೂಡ ನೀವು ಮಾಡಿ ಗಣೇಶನಿಗೆ ಅರ್ಪಿಸಬಹುದು. ಇಲ್ಲ ಎಂದರೆ ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಗಣೇಶನಿಗೆ ಅರ್ಪಿಸಿ. ನಂತರ ಗಣೇಶನ ಮುಂಭಾಗದಲ್ಲಿ ಅಥವಾ ಗಣೇಶನ ಪಕ್ಕದಲ್ಲಿ ನೀವು ಗೌರಿ ವಿಗ್ರಹವನ್ನು ಸ್ಥಾಪನೆ ಮಾಡುವವರು ಗೌರಿಯ ಮೂರ್ತಿಯನ್ನು ಸಹ ಸ್ಥಾಪನೆ ಮಾಡಿ. ಹಾಗೆ ಗೌರಿಯ ವಿಗ್ರಹಕ್ಕೆ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಎರಡು ದೀಪಗಳನ್ನು ಹಚ್ಚಿ ನಂತರ ನೈವೇದ್ಯವನ್ನು ಅರ್ಪಿಸಿ. ಗಣಪತಿಗೆ ಇಷ್ಟವಾದ ನೈವೇದ್ಯ ಎಂದರೆ ಮೋದಕ, ಕಡುಬು, ಲಡ್ಡು, ಹಾಗೆ ಕಡಲೆಕಾಳು ಉಸಲಿ ಈ ಥರದ ಸಿಹಿ ತಿಂಡಿಗಳು ಗಣೇಶನಿಗೆ ತುಂಬಾ ಪ್ರಿಯವಾದದ್ದು. ಗಣೇಶನಿಗೆ ಇಷ್ಟವಾದ ನೈವೇದ್ಯವನ್ನು ಅರ್ಪಿಸಿ. ಐದು ಥರದ ಹಣ್ಣುಗಳು ಅಥವಾ ಒಂಬತ್ತು ಥರದ ಹಣ್ಣುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಅದನ್ನು ಕೂಡ ಅರ್ಪಿಸಿ. ಹಾಗೆ ತೆಂಗಿನಕಾಯಿ, ಬೆಲ್ಲ ಎಂದರೆ ತುಂಬಾ ಪ್ರಿಯವಾದದ್ದು ಗಣಪತಿಗೆ. ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಅರ್ಪಿಸಿ. ನೈವೇದ್ಯವನ್ನು ಅರ್ಪಿಸಿದ ನಂತರ ಗಣೇಶ ಗಣೇಶನ ಮಂತ್ರವನ್ನು ಪಠಿಸುತ್ತಾ ಗಣೇಶನಿಗೆ ಪೂಜೆ ಮಾಡಿ. ಮೊದಲು ಊದುಬತ್ತಿಯಿಂದ ಗಣೇಶನನ್ನು ಪೂಜಿಸಿ, ಒಂದು ತೆಂಗಿನಕಾಯಿಯನ್ನು ಒಡೆದು ಗಣೇಶನನ್ನು ಪೂಜಿಸಿದ ನಂತರ ಗಣೇಶನ ಮಂತ್ರಗಳನ್ನು ಪಠಿಸಿ. ಹಾಗೆ ಗಣೇಶನ ಹಬ್ಬದ ದಿನದಂದು ಗಣೇಶನ ವ್ರತಕಥೆಯನ್ನು ಓದಿ ಅಥವಾ ಕೇಳಿ. ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಗಣೇಶನನ್ನು ಪೂಜಿಸಿ. ಕೆಲವರ ಮನೆಯಲ್ಲಿ ಮಣ್ಣಿನಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡುವ ಪದ್ಧತಿ ಇರುವುದಿಲ್ಲ. ಅಂಥವರು ನಿಮ್ಮ ಮನೆಯಲ್ಲಿ ಗಣೇಶನ ಫೋಟೋ ಅಥವಾ ವಿಗ್ರಹವಿದ್ದರೆ ಅದನ್ನು ಸ್ಥಾಪನೆ ಮಾಡಿ ತುಂಬ ಸರಳವಾಗಿ ನೀವು ಗಣಪತಿಯ ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಗಣ ಗಣೇಶನ ಫೋಟೋ ಇಲ್ಲ ಎನ್ನುವವರು ನೀವು ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಗಣೇಶನನ್ನು ಮಾಡಿ ಕೂಡ ಗಣೇಶನನ್ನು ಪೂಜೆ ಮಾಡಬಹುದು. ಗಣಪತಿಯ ಪೂಜೆ ಆದ ನಂತರ ಮನೆಗೆ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ಹೂವನ್ನು ಕೊಟ್ಟು ತಾಂಬೂಲವನ್ನು ನೀಡಿ, ನೀವು ಗೌರಿ ಪೂಜೆ ಮಾಡಿದ್ದರೆ ಅವರಿಗೆ ಬಾಗಿನವನ್ನು ಸಹ ನೀವು ನೀಡಬಹುದು. ಇನ್ನು ಗಣೇಶನ ಮೂರ್ತಿಯನ್ನು ಯಾವ ದಿನದಂದು ವಿಸರ್ಜನೆ ಮಾಡಬೇಕು ಎಂದರೆ, ಗಣೇಶನ ಹಬ್ಬದ ದಿನ ಒಂದು ದಿನವೇ ಗಣೇಶನ ಪೂಜೆ ಮಾಡಿ ವಿಸರ್ಜನೆಯನ್ನು ಕೈಗೊಳ್ಳಬಹುದು. ಇಲ್ಲ ಎಂದರೆ ಮೂರು ದಿನ, ಐದು ದಿನ, ಒಂಬತ್ತು ದಿನ ಈ ರೀತಿ ನಿಮ್ಮ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರ ಗಣೇಶನ ವಿಸರ್ಜನೆಯನ್ನು ಕೈಗೊಳ್ಳಬಹುದು. ಗಣೇಶನ ವಿಸರ್ಜನೆಯನ್ನು ಮಾಡುವ ಮುನ್ನ ಗಣೇಶನಿಗೆ ಪೂಜೆ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಗಣೇಶನಿಗೆ ದೃಷ್ಟಿಯನ್ನು ಕೆಂಪು ಆರತಿಯಿಂದ ದೃಷ್ಟಿಯನ್ನು ತೆಗೆದು ನಂತರ ಗಣೇಶನನ್ನು ಕದಲಿಸಿ ನಂತರ ನೀವು ಗಣೇಶನ ವಿಸರ್ಜನೆಯನ್ನು ಮಾಡಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗಣೇಶನ ಹಬ್ಬದ ದಿನದಂದು ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಗಣೇಶನ ಮೂರ್ತಿಯನ್ನು ಮನೆಗೆ ತರುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು, ಪೂಜಾ ವಿಧಿ ವಿಧಾನ ಹೇಗೆ, ಯಾವ ದಿನ ವಿಸರ್ಜನೆ ಮಾಡಬೇಕು, ಯಾವ ಸಮಯದಲ್ಲಿ ಚಂದ್ರ ದರ್ಶನ ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.